ಎಷ್ಟೋ ಜನ ಗೋಪಿಕೆಯರು ಇರ್ತಾರೆ, ಅದರ ಲಾಸ್ಟ್ ಲಾಸ್ಟಿಗೆ ಏನ್ ತೋರಿಸ್ತಾರೆ? ಪ್ರತಿಯೊಬ್ಬ ಗೋಪಿಕೆಯರ ಜೊತೆಗೆ ಕೃಷ್ಣನ್ ತೋರಿಸ್ತಾರೆ. ಅರ್ಥ ಏನು ಅಂತಂದ್ರೆ, ಯಾವಾಗ ನಾವು ಪರಮಾತ್ಮನ ಸಂಬಂಧದೊಳಗೆ ಜೋಡಾವಣೆ ಆಗ್ತೀವಿ, ಅದು ನೆನಪು ಹೆಂಗಾಗ್ತೈತಿ ಅಂತಂದ್ರ ಅದೊಂದು ನೃತ್ಯದ ಒಂದು ರೂಪವನ್ನು ತೆಗೆದುಕೊಳ್ತದೆ. ಪರಮಾತ್ಮನ ನೆನಪಿನೊಳಗ ಮುಳುಗಿದಾಗ ಪರಮಾತ್ಮ ನಮ್ ಜೊತೆಗದಾನೆ ಅಂತ ನಾವು ಅನುಭವ ಮಾಡ್ತೀವಿ. ಪರಮಾತ್ಮ ಒಬ್ರದಾರೆ. ಈಗ ನಾವು ಎಲ್ಲರೂ ಏನ್ ಮಾಡಿದೀವ್ರಿ? ಪರಮಾತ್ಮನ ನೈವೇದ್ಯ ಸ್ವೀಕಾರ ಮಾಡಿಸಿದೀವಲ್ರಿ. ಪ್ರತಿಯೊಬ್ರು ನಾವೇನ್ ಅನುಭವ ಮಾಡಕತ್ತಿದೀವಿ? ಬಾಬಾ ನಮ್ಮ ಎದುರುಗಡೆ ಅದಾರು, ಪರಮಾತ್ಮ ನಮ್ಮ ಎದುರುಗಡೆ ಅದಾರು. ಅಂದ್ರೆ ಈ ದೇಹ ಅಭಿಮಾನ ಒಂದು ಅಡ್ಡ ಗೋಡೆಯಾಗಿದೆ ರೀ. ಇದನ್ನ ಮರೆತು ಅಥವಾ ದಾಟಿದಾಗ ಪರಮಾತ್ಮನ ನೆನಪು ಏನಾಗ್ತದೆ ಅಂತಂದ್ರೆ ಪ್ರತಿಯೊಬ್ಬರ ಜೊತೆನೂ ಪರಮಾತ್ಮ ಅದಾನೆ, ನಾವು ಪರಮಾತ್ಮನ ಜೊತೆಗೆ ಏನಪ್ಪಾ ಅಂದ್ರೆ ಆನಂದದಲ್ಲಿದ್ದೀವಿ. ಅದೇ ಅದೊಂದೇನಪ್ಪಾ ಅಂದ್ರೆ ನೃತ್ಯದ ಒಂದು ಸೀನ್ ಆಗ್ಬಿಡ್ತದೆ. ಕೃಷ್ಣನ ಜೊತೆಗೆ ಗೋಪ ಗೋಪಿಕೆಯರು ರಾಸ ಆಡ್ತಿರೋ ಸೀನ್ ಇದೆ ರೀ. ರಾಸದೊಳಗೆ ಏನ್ ತೋರಿಸ್ತಾರೆ? ಕೋಲಾಟ ತೋರಿಸ್ತಾರೆ. ಗೋಪ ಗೋಪಿಕೆಯರು ಕೋಲಾಟ ಆಡೋದನ್ನು ತೋರಿಸ್ತಾರೆ. ಆ ಕೋಲಾಟದ ಒಂದು ಪ್ರತೀಕ ಏನು ಅಂತಂದ್ರೆ, ಯಾವಾಗ ನಾವು ನಮ್ಮ ಸಂಸ್ಕಾರವನ್ನು ತಿಳ್ಕೊಂಡು, ಯಾಕೆಂದ್ರೆ ಇಲ್ಲಿ ಎಷ್ಟು ಜನ ಇದ್ದೀವಿ ಅಥವಾ ನಮ್ಮ ಪರಿವಾರದೊಳಗೆ ಎಷ್ಟು ಜನ ಅದೀವಿ, ನಮ್ಮೆಲ್ಲರದು ಸಂಸ್ಕಾರ ಬೇರೆ ಬೇರೆ ಇದಾವ್ರಿ ಅಲ್ರಿ. ಈಗ ನೋಡ್ರಿ, ನಮ್ಮ ಹೆಬ್ಬೆರಳಿನ ಒಂದೇನಪ್ಪಾ ಅಂತಂದ್ರೆ ಗುರ್ತುನು ಕೂಡ ಏನಿದೆ ರೀ, ಒಬ್ರದಿದ್ದಂಗೆ ಇನ್ನೊಬ್ರು ಇಲ್ಲ. ಆ ಒಂದು ಹೆಬ್ಬೆರಳಿನ ಗುರ್ತದಿಂದ ಇಡೀ ಜಗತ್ತಿನೊಳಗ ನಾವು ಅನ್ನುವಂಥದ್ದು ಗುರುತಿಸಬಹುದ್ರಿ. ಹಾಗಾಗಿ ಪ್ರತಿಯೊಬ್ಬರದು ಸ್ವಭಾವ ಬೇರೆ ಬೇರೆ ಇದೆ ರೀ. ಯಾವಾಗ ನಾವು ಎರಡನೇದವರ ಸ್ವಭಾವದ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ತೀವಿ, ಅವರನ್ನು ಸ್ವೀಕಾರ ಮಾಡ್ತೀವಿ, ಅವಾಗ ಸಂಸ್ಕಾರ ಹೊಂದಾಣಿಕೆ ಆದಾಗ ಮನೆಯಲ್ಲಿ ಏನು ವಾತಾವರಣ ತಯಾರಾಗ್ತೈತಲ್ರಿ, ಅದು ನೃತ್ಯದ ಒಂದು ವಾತಾವರಣ, ಆನಂದದ ಒಂದು ವಾತಾವರಣ ತಯಾರಾಗ್ತದೆ. ಇವತ್ತು ಆ ಒಂದು ನೃತ್ಯದ ವಾತಾವರಣ, ಆನಂದದ ವಾತಾವರಣ ಹೋಗಿ ಏನಾಗಿದೆ ಅಂತಂದ್ರೆ ಯುದ್ಧದ ವಾತಾವರಣ ಆಗಿದೆ. ಯಾಕೆಂತಂದ್ರೆ ಸಂಸ್ಕಾರಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋ ಬದಲು ಏನಾಗ್ತಾ ಇದೆ ರೀ, ನಾವು ನಮ್ಮ ಸಂಸ್ಕಾರದೊಳಗದೀವಿ, ಅವರು ಅವ್ರ ಸಂಸ್ಕಾರದ ಒಳಗದಾರು. ಹಾಗಾಗಿ ಏನಾಗ್ತಾ ಇದಿರೋದು ಅಡ್ಜಸ್ಟ್ಮೆಂಟ್ ಆಗ್ತಾ ಇಲ್ಲ. ಅಲ್ಲಿ ಏನಾಗ್ತಾ ಇದೆ ರೀ, ಡಾನ್ಸ್ ಆಗ್ತಾ ಇಲ್ಲ, ಅಲ್ಲಿ ಏನಾಗ್ತಾ ಇದೆ, ಯುದ್ಧ ಆಗ್ತಾ ಇದೆ. ಅದಕ್ಕೆ ಪರಮಾತ್ಮ ಹೇಳೋದೇನು ಅಂತಂದ್ರೆ, ನಿಮ್ಮ ದೇಹ ಅಭಿಮಾನದ ಒಂದು ಸ್ಮೃತಿಯಿಂದ ದೂರಾಗಿ ನಾವೊಂದು ಶುದ್ಧ ಪವಿತ್ರ ಆತ್ಮಾನು ಸ್ಮೃತಿಯಿಂದ ಪರಮಾತ್ಮನ ಜೊತೆಗೆ ನಮ್ಮನ್ನ ಜೋಡಿಸಿಕೊಂಡಾಗ ನಾವೆಲ್ಲರ ಜೊತೆಗೆ ನಮ್ಮ ಸಂಬಂಧ ಹೆಂಗಾಕವ್ರಿ, ರಾಸ್ ಏನ್ರಿ, ಪ್ರೀತಿಯ ಸಂಬಂಧ, ಮಧುರ ಸಂಬಂಧ ಆಗ್ತದೆ. ಈ ಒಂದು ಭಾವನೆಯನ್ನ, ಸಂಸ್ಕಾರವನ್ನ, ರೂಢಿಯನ್ನ ನಾವು ತಂದ್ಕೊಂಡಾಗ ಸತ್ಯುಗದ ಒಂದು ನಿರ್ಮಾಣ, ಶ್ರೀಕೃಷ್ಣನ ಒಂದು ಆ ಒಂದು ಸಮಯವನ್ನ ನಾವು ತರೋದಕ್ಕೆ ಸಾಧ್ಯ ಇದೆ. ಹೇಗೆ ಇನ್ನೊಂದು ಬಹಳ ಬೆಸ್ಟ್ ಸೀನ್ ರೀ, ಅಲ್ಲಿ ನಾವು ಎಲ್ಲರೂ ಸೀರಿಯಲ್ ನೋಡ್ಬೇಕಾದ್ರೆ ಬಹಳ ಇಂಟ್ರೆಸ್ಟ್ಲಿ ನೋಡ್ತಿದ್ದೀವ್ರಿ. ಏನಂತಂದ್ರೆ ಶ್ರೀಕೃಷ್ಣ ಶೇಷನಾಗದ ಮೇಲೆ ನಿಂತದ್ ನೋಡ್ತೀವ್ರಿ ಅಲ್ರಿ. ಆ ಒಂದು ಚಿಕ್ಕ ಬಾಲಕ ಆ ಒಂದು ಹಾವಿನ ಮೇಲೆ ಹೇಗ್ ನಿಲ್ತಾನ್ರಿ ಅಂದ್ರೆ ಅದಕ್ಕೂ ಹಿಂದೆ ಏನಾದ್ರೂ ಭಾವ ಇರ್ಬೇಕಲ್ರಿ. ಹಂಗ ಸಜ ಸಜ ಹಾವಿನ ಹೆಡಿ ಮೇಲೆ ನಿಂದ್ರುದು, ತಲೆ ಮೇಲೆ ನಿಂದ್ರುದು, ಇದು ಈಸಿ ಐತ್ರಿ?
ಅಂದ್ರೆ ಇದು ಹಿಂದ್ಗಡೆ ಏನಪ್ಪಾ ಅಂತಂದ್ರೆ ಒಂದು ಆಧ್ಯಾತ್ಮಿಕ ಭಾವ ತಗೊಂಡಿದೆ ರೀ. ಹಾವು ಅಂತಂದ್ರೆ ವಿಕಾರಗಳು. ಯಾವಾಗ ನಾವು ಪರಮಾತ್ಮನನ್ನ ನೆನಪು ಮಾಡ್ತೀವಿ, ನಾವು ಆತ್ಮದ ಒಂದು ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ತೀವಿ, ನಮ್ಮಲ್ಲಿ ಶಕ್ತಿಯನ್ನ ತುಂಬಿಕೊಳ್ತೀವಿ. ಈ ವಿಕಾರಗಳೇನು ಹಾವಾಗಿದಾವು ಇವು ಏನಪ್ಪಾ ಅಂತಂದ್ರೆ ಇವುಗಳಿಗೆ ನಾವು ಅಧೀನ ಆಗುದಿಲ್ಲ, ಇವುಗಳಿಗೆ ನಾವು ಅಧಿಕಾರಿ ಆಗ್ತೀವಿ. ಹಾಗಾಗಿ ನಾವು ಏನಪ್ಪಾ ಅಂತಂದ್ರೆ ಆ ವಿಕಾರಗಳು ಕೆಳಗದಾವು, ನಾವು ಅದ್ರ ಮ್ಯಾಲ ಅದೀವಿ, ನಾವು ಅದ್ರ ಮಾಸ್ಟರ್ ಅದೀವಿ. ಅದ್ರ ಮ್ಯಾಲ ಏನಪ್ಪಾ ಅಂತಂದ್ರೆ ನಾವು ಮಾಸ್ಟರ್ ರಾಜ ಅದೀವಿ ಅನ್ನೋದಕ್ಕ ಆ ಒಂದು ಹಾವಿನ ಮೇಲೆ ಕೃಷ್ಣ ನಿಂತದ್ದನ್ನ ತೋರಿಸುವಂತ ಭಾವ ಇದೇ ಆಗಿದೆ. ನಾವು ಪ್ರತಿಯೊಬ್ಬರಿಗೆ ಕೃಷ್ಣನ ರಾಜ್ಯಕ್ಕೆ ಹೋಗ್ಬೇಕಾಗಿದೆ ರೀ. ಯಾಕಂದ್ರೆ ಕೃಷ್ಣ ಒಬ್ಬನೇ ಇರೋದಿಲ್ಲ, ಆತನ ಹಿಂದ್ಗಡೆ ದೊಡ್ಡ ರಾಜ್ಯ ಇದೆ ರೀ. ಹಾಗಾಗಿ ನಾವು ಎಲ್ಲರೂ ಕೂಡ ಆ ಮನೋವಿಕಾರಗಳನ್ನ ನಮ್ಮ ನಿಯಂತ್ರಣದಲ್ಲಿ ತೆಗೆದುಕೊಳ್ಬೇಕು ಅನ್ನುವಂಥದ್ದೇ ಅದು ಸಾಂಕೇತಿಕವಾಗಿದೆ. ಇನ್ನೊಂದು ಮಾತೇನು ಅಂತಂದ್ರೆ, ಶ್ರೀಕೃಷ್ಣ ಏನ್ ಮಾಡಿದ ಮಹಾಭಾರತದ ಯುದ್ಧಕ್ಕೆ? ಮೇನ್ ಏನಪ್ಪಾ ಅಂತಂದ್ರೆ ಸೂತ್ರಧಾರಿ ಯಾರ್ರಿ? ಸ್ವಲ್ಪ ವಿಚಾರ ಮಾಡ್ರಿ. ದೇವತಾ, ಅಹಿಂಸಾ ಪರಮೋ ಧರ್ಮಿ, ಸೋಲಾಕಲಾ ಸಂಪೂರ್ಣ, ಮರ್ಯಾದಾ ಪುರುಷೋತ್ತಮ ಶ್ರೀಕೃಷ್ಣ ಏನು ಯುದ್ಧ ಮಾಡಿಸಿದ್ರು ಅಂತ ನಾವು ಗೀತೆಯಲ್ಲಿ ಕೇಳ್ತೀವಿ. ಅದು ಯಾವ ಯುದ್ಧ? ಅದು ಯುದ್ಧನು ಹೆಂಗ್ರಿ ಅಕ್ಕೋರ? ಕೌರವ್ರಿಗೂ ಪಾಂಡವ್ರಿಗೂ ಯುದ್ಧ ಆಯ್ತು. ಐದು ಜನ ಪಾಂಡವರು, ನೂರ ಒಂದು ಜನ ಕೌರವರು. ಅವ್ರ ಮಧ್ಯದಲ್ಲಿ ಯುದ್ಧ ಆದ್ರೂ ಕೂಡ ಕೌರವರೇ ಗೆದ್ರಂತ್ರಿ. ಹಂಗ ಹೆಂಗ್ ಸಾಧ್ಯ ಐತ್ರಿ ಅಕ್ಕೋರ? ಹೆಂಗ್ ಸಾಧ್ಯ ಐತ್ರಿ? ಅಂದ್ರೆ ಇಲ್ಲಿ ನಾವು ಈ ಒಂದು ಕುರುಕ್ಷೇತ್ರದೊಳಗ ಪರಮಾತ್ಮನ ಏನಪ್ಪಾ ಅಂತಂದ್ರೆ ಯುದ್ಧದ ಒಂದು ಸೀನ್ ಅನ್ನ ನಾವು ನೋಡ್ತೀವಿ. ಅದು ಇದೇ ಒಂದು ಸಮಯಕ್ಕಾಗಿ ಹೇಳಲಾಗಿದೆ ರೀ. ಈ ಕರ್ಮಕ್ಷೇತ್ರ ಏನಾಗಿದೆ ಅಂದ್ರೆ ಕುರುಕ್ಷೇತ್ರ ಆಗಿದೆ. ಬೇರೆ ಎಲ್ಲೂ ಇಲ್ರಿ ಅನ್ನೋರು ಕುರುಕ್ಷೇತ್ರ. ಈ ಸಮಯದೊಳಗನೆ ಏನಪ್ಪಾ ಅಂತಂದ್ರೆ ಕುರುಕ್ಷೇತ್ರ ಇರೋದು. ನಾವೆಲ್ಲರೂ ಅದೇ ಒಂದ್ ಏನಪ್ಪಾ ಅಂತಂದ್ರೆ ಸ್ಥಾನದೊಳಗ ಅದೀವ್ರಿ. ಸೊ ಯುದ್ಧ ನಡೆದಿದೆ ರೀ. ಅಟೆನ್ಷನ್ ಎಲ್ಲಿದೆ ರೀ? ಎಲ್ಲರದು ಗಮನ ಎಲ್ಲಿದೆ ರೀ? ಈ ಕೃಷ್ಣನ್ ರಾಜ್ಯಕ್ಕೆ ಹೋಗ್ಬೇಕಾಗಿದೆ ರೀ, ತಯಾರಿ ಮಾಡ್ಬೇಕಾಗಿದೆ ರೀ ನಾವು. ಹಾಗಾಗಿ ನಮ್ಮ ಒಳಗಡೆನೇನಪ್ಪಾ ಅಂತಂದ್ರೆ ಕೌರವರು ಅಂತಂದ್ರೆ ನಮ್ಮಲ್ಲಿರುವಂತಹ ವಿಕಾರಗಳು, ಆ ವಿಕಾರಗಳ ಜೊತೆಗೆ ಏನಾಗಿದೆ ಅಂತಂದ್ರೆ ನಮ್ದು ಯುದ್ಧ ನಡೆದಿದೆ ರೀ. ಈಗ ಈ ಯುದ್ಧದೊಳಗೆ ಯಾರು ವಿಜಯ ಆಗ್ತಾರೆ? ಈ ಐದು ವಿಕಾರಗಳ ಜೊತೆಗೆ ನಮ್ಮೆಲ್ಲರದು ಯುದ್ಧ ನಡೆದಿದೆ. ಈ ಕುರುಕ್ಷೇತ್ರದ ಯುದ್ಧದೊಳಗ ವಿಜಯಿ ಯಾರಾಗ್ತೀವಿ? ಯಾರ ಸಂಬಂಧ ಪರಮಾತ್ಮನ ಜೊತೆಗಿದೆ ಹಾಗೇ ಆಗ್ತೀವಿ. ಯಾಕೆಂತಂದ್ರೆ ಈ ಯುದ್ಧದೊಳಗೆ ನಾವು ಒಬ್ಬರೇ ಇಲ್ಲ. ಯಾಕೆಂತಂದ್ರೆ ಇದು ಸತ್ಯದ ಯುದ್ಧ ಆಗಿದೆ, ಇದು ಧರ್ಮದ ಯುದ್ಧ ಆಗಿದೆ, ವ್ಯಕ್ತಿಗಳ ಜೊತೆಗೆ ನಡೆದಿರುವಂತಹ ಯುದ್ಧ ಅಲ್ಲ. ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿ ಇಂತಹ ಒಂದು ಆಧ್ಯಾತ್ಮಿಕ ಭಾವ ಇರುವಂತಹ ಯಾವುದು ಕೃಷ್ಣನ ಜನ್ಮದಿನವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಕೇವಲ ಕೃಷ್ಣನ ಜನ್ಮದಿನವನ್ನ ಆಚರಣೆ ಮಾಡುವುದಲ್ಲ, ಆತನ ರಾಜ್ಯಕ್ಕೂ ಹೋಗೋದಕ್ಕಾಗಿ ಆ ಸತ್ಯುಗಿ ಸಂಸ್ಕಾರಗಳನ್ನ ನಮ್ಮಲ್ಲಿ ಏನ್ ಮಾಡೋಣ್ರಿ, ಅಳವಡಿಸಿಕೊಳ್ಳೋಣ.
ಅದಕ್ಕಾಗಿ ಹೇಗ್ ನೋಡ್ರಿ, ಕೃಷ್ಣನ ಒಂದು ಬಾಲ್ಯದಿಂದ ಹಿಡಿದು ಆತನ ಒಂದು ಚರಿತ್ರೆಯನ್ನು ನಾವು ಕೇಳ್ತಾ ಹೋದಿವಿ ಅಂತಂದ್ರೆ ಎಲ್ಲರಿಗೂ ಬಹಳಷ್ಟು ಏನಪ್ಪಾ ಅಂತಂದ್ರೆ ಖುಷಿ ಆಗ್ತದ ರೀ, ಎದ್ದು ನಾವು ಕುಣಿಬೇಕು ಅಂತ ಅನಿಸ್ತದ ರೀ. ಹಾಗಾಗಿ ಈ ಒಂದು ಕೃಷ್ಣನ ಜನ್ಮದಿನ ಅಷ್ಟಮಿ ಅಂತ ಕರಿತೀವಿ. ಯಾಕೆಂತಂದ್ರೆ ಸತ್ಯುಗದಲ್ಲಿ ಶ್ರೀಕೃಷ್ಣನ ಜೊತೆಗೆ ಎಂಟು ಪುನರ್ಜನ್ಮಗಳನ್ನ ಪ್ರತಿಯೊಂದು ಆತ್ಮ ಪಡಿತಾ ಇದೆ. ಶ್ರೀಕೃಷ್ಣ ಇದ್ರು, ಇವಾಗ ಇಲ್ಲ, ಮತ್ತೆ ಅವ್ರು ಬರ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲಿ ಹೋದ್ರು ಅವರು ಶ್ರೀಕೃಷ್ಣ? ಯಾಕೆಂದ್ರೆ ಪ್ರತಿಯೊಂದು ಆತ್ಮ ಪುನರ್ಜನ್ಮವನ್ನ ಪಡಿತಾ ಇದೆ. ಹಾಗಾಗಿ ಇದು ಕಲಿಯುಗದ ಒಂದು ಕೊನೆಯ ಸಮಯ ಇದೆ. ಇದ್ರ ಹಿಂದೆ ನಾವು ಹೋದ್ವಿ ಅಂತಂದ್ರೆ ಯಾವುದು ದ್ವಾಪರ, ಅದರ ಹಿಂದೆ ತ್ರೇತಾಯುಗ, ಅದರ ಹಿಂದೆ ಸತ್ಯುಗ. ಸತ್ಯುಗದಲ್ಲಿ ಎಂಟು ಪುನರ್ಜನ್ಮಗಳು. ಹಾಗಾಗಿ ಕೃಷ್ಣನ ಒಂದು ಜನ್ಮದ ಜನ್ಮದಿನ ಅಲ್ರಿ, ಕೃಷ್ಣನ ಎಂಟು ಜನ್ಮದ ಬರ್ತ್ಡೇಯನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಅದಕ್ಕೆ ಜನ್ಮಾಷ್ಟಮಿ ಅಂತ ಕರಿತೀವಿ. ಅದೇ ನೋಡ್ರಿ, ಶ್ರೀಕೃಷ್ಣ ಬಾಲ್ಯದಲ್ಲಿದ್ದಾಗ ಅಂಬೆಗಾಲ ಇಟ್ಟು ನಡೀತಿರ್ಬೇಕಾದ್ರೆ ಶ್ರೀಕೃಷ್ಣ ಶ್ರೀಕೃಷ್ಣ ಮೂವತ್ತು ವರ್ಷದ ನಂತರ ಯಾವಾಗ ಆತನಿಗೆ ಸ್ವಯಂವರ ಆಗ್ತದೆ, ಸ್ವಯಂವರದ ನಂತರ ಯಾರು ರಾಧೆ ಕೃಷ್ಣ ಇದ್ದವರೇ ಏನಾಗ್ಬಿಡ್ತಾರೆ, ಲಕ್ಷ್ಮೀ ನಾರಾಯಣರಾಗ್ತಾರೆ ಮದುವೆಯ ನಂತರ. ಅದಕ್ಕಾಗಿ ನಾರಾಯಣನ ಬಾಲ್ಯ ಜೀವನದ ಬಗ್ಗೆ ಎಲ್ಲೂ ನಮ್ಗೆ ಕೇಳಿಕ್ ಸಿಗುವುದಿಲ್ಲ. ಶ್ರೀಕೃಷ್ಣ ಏನಪ್ಪಾ ಅಂತಂದ್ರೆ ದೊಡ್ಡವನಾದ್ಮೇಲೆ ಏನಾದ ಅಂತ ಕೇಳಿದ್ರು ಕೂಡ ನಮಗೆಲ್ಲೂ ವಿವರಣೆ ಸಿಗುವುದಿಲ್ಲ. ಯಾಕಂದ್ರೆ ಶ್ರೀಕೃಷ್ಣನೇ ದೊಡ್ಡವನಾದ್ಮೇಲೆ ಶ್ರೀ ನಾರಾಯಣ ಆಗ್ತಾನೆ. ಆತ ಯುವಕಿದ್ದಾಗ ಕುಮಾರಿದ್ದಾಗ ಶ್ರೀಕೃಷ್ಣ, ಯಾವಾಗ ಗೃಹಸ್ಥಿಯಾಗಿ ಮದುವೆ ಆಗ್ತಾನೋ ಅವಾಗ ಲಕ್ಷ್ಮೀ ನಾರಾಯಣ. ಅದಕ್ಕಾಗಿ ಹೇಳ್ತೀವಿ, ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇನಾಥ ನಾರಾಯಣ ವಾಸುದೇವ ನಮಃ. ಅಂದ್ರೆ ಅಂಬೆಗಾಲಿಟ್ಟು ನಡೀತಿರ್ಬೇಕಾದ್ರೆ ಶ್ರೀಕೃಷ್ಣ, ಗೋಗಳನ್ನು ಕಾಯ್ತಿರ್ಬೇಕಾದ್ರೆ ಗೋಪಾಲ, ಮುರಳಿಯನ್ನು ನುಡಿಸ್ತಿರ್ಬೇಕಾದ್ರೆ ಮುರಳೀಧರ. ಯಾವಾಗ ಆ ಪಟ್ಟಾಭಿಷೇಕದ ನಂತರ ಆತ ರಾಜ್ಯ ಸಿಂಹಾಸನದ ಮೇಲೆ ಕೂಡ್ತಾನೆ, ಆತನೇ ನಾರಾಯಣ. ಅದಕ್ಕಾಗಿ ನಾವೆಲ್ಲರೂ ಕೂಡ ಬಹಳಷ್ಟು ಸಮೀಪದೊಳಗ ಶ್ರೀಕೃಷ್ಣನ ರಾಜ್ಯಕ್ಕೆ ಏನ್ ಮಾಡ್ತಾ ಇದ್ರಿ, ಹೋಗ್ತಾ ಇದ್ದೀವಿ. ಸೊ ಸತ್ಯುಗದಲ್ಲಿ ಹನ್ನೆರಡು ಯಾವ್ದು ಎಂಟು ಜನ್ಮ. ಸತ್ಯುಗ ಮುಗಿದ ನಂತರ ರಾಮನ ರಾಜ್ಯ ತ್ರೇತಾಯುಗ, ಅದಕ್ಕೆ ರಾಮ ನವಮಿ ಅಂತ ಕರಿತೀವಿ. ಅಂದ್ರೆ ಒಂಬತ್ತನೆಯ ಜನ್ಮದಿಂದ ರಾಮನ ರಾಜ್ಯ ಶುರುವಾಯಿತು. ಹಾಗಾಗಿ ತ್ರೇತಾಯುಗದ ನಂತರ ಅಲ್ಲಿ ಹನ್ನೆರಡು ಪುನರ್ಜನ್ಮಗಳು. ರಾಮ ಚಂದ್ರವಂಶದವರು, ಕೃಷ್ಣ ಸೂರ್ಯವಂಶದವರು. ಅದಕ್ಕೆ ನಾರಾಯಣನಿಗೆ ಸೂರ್ಯ ನಾರಾಯಣ ಸತ್ಯ ನಾರಾಯಣ ಅಂತ ಕರಿತೀವಿ, ರಾಮನಿಗೆ ಶ್ರೀರಾಮಚಂದ್ರ ಅಂತ ಕರಿತೀವಿ. ಆತ್ಮೀಯರೇ, ಯಾವ ಒಂದೇನಪ್ಪ ಅಂದ್ರೆ ಅಯೋಧ್ಯದೊಳಗ ದೊಡ್ಡದೇನಪ್ಪ ಅಂತಂದ್ರೆ ಶ್ರೀರಾಮನ ಮಂದಿರ ಕಟ್ಟಿ ಬಹಳಷ್ಟು ಜನ ದರ್ಶನಕ್ಕೂ ಹೋಗ್ತಾ ಇದ್ದೀವಿ. ಇವತ್ತೇನ ಕೃಷ್ಣನ ಜನ್ಮಾಷ್ಟಮಿ ಮಾಡ್ತಾ ಇದ್ದೀವಿ. ಆ ಶ್ರೀಕೃಷ್ಣ ಶ್ರೀರಾಮ ಇದೇ ನಮ್ಮ ಭಾರತ ಭೂಮಿಯಲ್ಲಿ ಜನ್ಮ ತಗೊಂಡಿದ್ರು. ಅದು ಸತ್ಯುಗ ತ್ರೇತಾಯುಗದಲ್ಲಿ. ಆತ್ಮ ಅಮರಿದೆ, ಆತ್ಮಕ್ಕೆ ಸಾವಿಲ್ಲ. ಆತ್ಮ ಪುನರ್ಜನ್ಮ ತಗೊಳ್ತಾ ತಗೊಳ್ತಾ ದ್ವಾಪರ ಯುಗದೊಳಗೆ ಬಂದ್ವಿ. ದ್ವಾಪರ ಯುಗದೊಳಗ ಆತ್ಮದ ಒಂದೇನಪ್ಪ ಅಂದ್ರೆ ಬ್ಯಾಟ್ರಿ ಯೂಸ್ ಮಾಡಿದಂತೆ ಖಾಲಿ ಹೆಂಗಾಗ್ತದ, ದೇವತೆಗಳ ಒಂದು ಕಲೆಗಳು ಕೂಡ ಕಡಿಮೆ ಆಗ್ತಾ ಆಗ್ತಾ ದ್ವಾಪರ ಯುಗದಲ್ಲಿ ಅರ್ಧ ಪರ್ಸೆಂಟ್ ಅಂದ್ರೆ ಹದಿನಾರು ಕಲಾ ಸಂಪೂರ್ಣ ದೇವತೆಗಳು ದ್ವಾಪರದಲ್ಲಿ ಎಂಟು ಕಲೆಯಾಗ್ಬಿಡ್ತದೆ. ಅಲ್ಲಿ ನಾವು ಶಿವನ ಪೂಜೆಯನ್ನ, ದೇವಿ ದೇವತೆಗಳ ಪೂಜೆಯನ್ನ ಪ್ರಾರಂಭ ಮಾಡ್ತೀವಿ. ನಂತರ ಇಪ್ಪತ್ತೊಂದು ಜನ್ಮಗಳಾದ್ಮೇಲೆ ಕಲಿಯುಗ ಪ್ರಾರಂಭ ಆಯ್ತು. ಕಲಿಯುಗದಲ್ಲಿ ನಲವತ್ತೆರಡು ಪುನರ್ಜನ್ಮಗಳು. ಹೇಗೆ ನೋಡಿ, ಸತ್ಯುಗದ ಒಂದು ಶ್ರೀಕೃಷ್ಣನಿಗೆ ಸುಂದರವಾಗಿ ತೋರಿಸ್ತೀವಿ. ಕೃಷ್ಣನಿಗೆ ಏನ್ ಹೇಳ್ತಾರೆ? ಶ್ಯಾಮ ಸುಂದರ, ಒಬ್ಬನೇ ಕೃಷ್ಣ. ಆತ ಕೆಂಪು ಇರೋದು ತೋರಿಸ್ತಾರೆ, ಆತ ನೀಲಿಯಾಗಿರೋದು ತೋರಿಸ್ತಾರೆ. ನೀಲಿ ಯಾಕಾದ ಅಂತಂದ್ರ ಹಾವು ಕಚ್ಚತಂತ ನೀಲಿ ಆದಂತ. ಈಗ ತಾನೇ ನಾವು ಕೇಳ್ತೀವ್ರಿ, ಆತ ಶೇಷ ಸ ನಾಗದ ಮೇಲೆ ನಿಂತು ಏನ್ ಮಾಡಿದಾನೆ? ನಾಟ್ಯ ಮಾಡಿದಾನೆ. ಅದಕ್ಕೆ ಆತನಿಗೆ ನಟವರ ನಾಗರ ಅಂತ ಕರೆದ್ರಿ. ಎಲ್ಲಿ ಹಾವಿನ ಮೇಲೆ ನಿಂತು ಡಾನ್ಸ್ ಮಾಡಿದಾನೆ, ಅದೇ ಒಂದು ಕೃಷ್ಣನಿಗೆ ಹಾವು ಕಚ್ಚಿ ನೀಲಿ ಆದ ಅಂತಂದ್ರೆ ಹೆಂಗ್ರಿ? ಅರ್ಥ ಏನು ಅಂತಂದ್ರೆ, ಎರಡೂವರೆ ಸಾವಿರ ವರ್ಷ ಸತ್ಯುಗ ತ್ರೇತಾಯುಗದಲ್ಲಿ ನಾವು ವಿಕಾರಗಳ ಮೇಲೆ ಏನಾಗಿರ್ತೀವಿ ಅಂದ್ರೆ ಅವುಗಳನ್ನ ಅಧೀನದಲ್ಲಿ ಇಟ್ಕೊಂಡಿರ್ತೀವಿ. ದ್ವಾಪರ ಕಲಿಯುಗದಲ್ಲಿ ಆ ವಿಕಾರಗಳೇನಪ್ಪ ಅಂತಂದ್ರೆ ನಮ್ಮ ಮೇಲೆ ರಾಜ್ಯ ಮಾಡ್ಲಿಕ್ಕೆ ಶುರು ಆಗ್ಬಿಡ್ತಾವು. ಅದಕ್ಕಾಗಿ ಸತ್ಯುಗ ತ್ರೇತಾಯುಗವನ್ನ ರಾಮರಾಜ್ಯ ಅಂತ ಕರೆದ್ರೆ, ದ್ವಾಪರ ಕಲಿಯುಗವನ್ನ ರಾವಣನ ರಾಜ್ಯ, ವಿಕಾರದ ರಾಜ್ಯ ಅಂತ ಕರಿತೀವಿ. ಒಬ್ ಕೇವಲ ಒಬ್ಬ ಕೃಷ್ಣನಿಗೆ ಹಾವು ಕಚ್ಚಿಲ್ರಿ. ದ್ವಾಪರ ಕಲಿಯುಗದಲ್ಲಿ ಪ್ರತಿಯೊಬ್ಬರಲ್ಲೂ ವಿಕಾರಗಳ ಪ್ರವೇಶ ಆಯ್ತು. ಈಗ ಕಲಿಯುಗದಲ್ಲಿ ಆತ್ಮ ಏನಾಗಿದೆ ರೀ? ಹೇಗೆ ಪ್ರತಿಯೊಂದು ಮೂರ್ತಿಯನ್ನ ಕರಗಿರೋದು ನೋಡ್ತೀವ್ರಿ ನಾವು. ಆಕ್ಚುಲಿ ಅಷ್ಟು ಕಪ್ಪಂತೂ ಯಾವ ಕಾಲದಲ್ಲಿ ಯಾರು ಇರುವುದಿಲ್ಲ. ಆತ್ಮ ಅನೇಕ ದುರ್ಗುಣಗಳಿಗೆ, ವಿಕಾರಗಳಿಗೆ ಅಂಟುಕೊಂಡು ಆತ್ಮ ಯಾವುದು ಚಿನ್ನದ ಸಮಾನ, ಕಂಚಿನ ಸಮಾನ ಇತ್ತು, ಈ ಕಲಿಯುಗದಲ್ಲಿ ಕಬ್ಬಿಣದ ಸಮಾನಾಗಿದೆ. ಹಾಗಾಗಿ ಈಗ ಏನಾಗಿದೆ ರೀ? ರಾತ್ರಿಯ ಸಮಯ. ಅದೇ ಕೃಷ್ಣ ರಾತ್ರಿ ಹುಟ್ಟಿದ ಅಂತ ಹೇಳ್ತಾರಲ್ರಿ, ಅದು ಕಲಿಯುಗದ ರಾತ್ರಿ. ಇವಾಗ ಅದೇ ಸಮಯ ಬರ್ತಾ ಇದೆ ರೀ. ಯಾರು ಜ್ಞಾನ ಸೂರ್ಯ ಪರಮಾತ್ಮ ಸೃಷ್ಟಿಗೆ ಅವತರಣೆ ಮಾಡಿದಾರೆ, ಯಾರ ನೆನಪಿನಿಂದ, ಯಾರು ಕೊಡುವಂತಹ ಜ್ಞಾನದ ಒಂದು ಗಂಗಾದೊಳಗೆ ಸ್ನಾನ ಮಾಡ್ತೀವಿ.